ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಮನಮೋಹನ್ ಸಿಂಗ್ ಅವರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಯಾಕಂತಂದರೆ ನಾವು ಅವರ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಕೆ ಆಗಲ್ಲ. ಯಾಕಂದರೆ ಒಂದು ಎರಡು ವಿಡಿಯೋದಲ್ಲಿ ಅವರ ಮಾಹಿತಿಯನ್ನು ತಿಳಿದುಕೊಳ್ಳೋಕೆ ಆಗೋದಿಲ್ಲ. ಮುಖ್ಯವಾಗಿ ಏನೇನು ತಿಳಿದುಕೊಳ್ಬೇಕು ಅವನ್ನ ಇವತ್ತು ನಾವು ಒಂದು ಮೆಲುಕು ಹಾಕೋಣ ಅಂತ ಹೇಳ್ತಾ, ಮನಮೋಹನ್ ಸಿಂಗ್ ಅವರು 1932ನಲ್ಲಿ ಸೆಪ್ಟೆಂಬರ್ 26ರಲ್ಲಿ ವಿಭಜಿತ ಪಂಜಾಬ್, ಭಾರತೀಯ ಪಂಜಾಬ್ ಪ್ರಾಂತ್ಯದಲ್ಲಿ ಒಂದು ಹಳ್ಳಿಯಲ್ಲಿ ಮನಮೋಹನ್ ಸಿಂಗ್ ಅವರು ಜನಿಸ್ತಾರೆ. ಅವರ ತಾಯಿ ಮನಮೋಹನ್ ಸಿಂಗ್ ಅವರು ಚಿಕ್ಕವರಿದ್ದಾಗಲೇ ಇರೋದಿಲ್ಲ. ಸೊ ಅವರ ಅಜ್ಜಿಯ ಆಶ್ರಯದಲ್ಲಿ ಈ ಮನಮೋಹನ್ ಸಿಂಗ್ ಅವರು ಬೆಳೀತಾರೆ. ಅವರ ತಂದೆ ಚಿಕ್ಕ ಪುಟ್ಟ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಇವರು ಮನಮೋಹನ್ ಸಿಂಗ್ ಅವರು ತುಂಬ ಕಷ್ಟಪಟ್ಟು ಬೆಳ್ಕೊಂಡು ಬರ್ತಾರೆ. ಅವರ ಎಜುಕೇಷನ್ ಕೂಡ ಅವರು ತಮ್ಮ ಏನಂತಾರೆ, ಅವರು ತೀರಾ ಶ್ರೀಮಂತರು ಅಲ್ಲದೆ ತೀರಾ ಬಡವರಂತೆ. ಸೊ ಹಂಗಾಗಿ ಅವರು ತಮ್ಮ ಎಜುಕೇಷನನ್ನು ತಾವು ಸ್ಕಾಲರ್ಶಿಪ್ ಮುಖಾಂತರ ತಮ್ಮ ಎಜುಕೇಷನನ್ನು ಕಂಪ್ಲೀಟ್ ಮಾಡ್ತಾರೆ. ಇವರು ಫಸ್ಟ್ ಡಿಗ್ರಿಯನ್ನು 52ರಲ್ಲಿ ಮತ್ತು ಈ ಡಬಲ್ ಡಿಗ್ರಿಯನ್ನು 54ರಲ್ಲಿ ಅದೇ ಪಂಜಾಬ್ ಯೂನಿವರ್ಸಿಟಿಯಲ್ಲಿ ಮುಗಿಸ್ತಾರೆ. ನಂತರ ದಿನಗಳಲ್ಲಿ ಅವರು ಹೈಯರ್ ಎಜುಕೇಷನ್ಗೆ ಇಂಗ್ಲೆಂಡ್ಗೆ ಹೋಗಿ ತಮ್ಮ ಹೈಯರ್ ಎಜುಕೇಷನ್ ಕೇಂಬ್ರಿಡ್ಜ್ನಲ್ಲಿ ಅವರು ಅರ್ಥಶಾಸ್ತ್ರದ ಉನ್ನತ ಮಟ್ಟದ ಅರ್ಥಶಾಸ್ತ್ರವನ್ನು ಓದೋದಕ್ಕೆ ಹೋಗ್ತಾರೆ. ಯಾವಾಗ ಅದು? 1957ನಲ್ಲಿ. ಮತ್ತು ಅವರು ಅರ್ಥಶಾಸ್ತ್ರದಲ್ಲಿ ಯಾವುದು ಆಕ್ಸ್ಫರ್ಡ್ನಲ್ಲಿ ಅರ್ಥಶಾಸ್ತ್ರ ಡಿಫಿಲ್ ಮಾಡ್ತಾರೆ. ಯಾವಾಗಿದು? 1960ಯಿಂದ 1962ನಲ್ಲಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇವರು ಈ ಎಜುಕೇಷನ್ ಮುಗಿದ ನಂತರ ಖಾಲಿ ಕೂತ್ಕೊಳ್ಳೋದೇನು ಅಂಥೇಳಿ ಕೆಲವು ದಿನಗಳ ಕಾಲ ಇವರು ಪಂಜಾಬ್ನಲ್ಲಿ ಕಾಲೇಜ್ನಲ್ಲಿ ಇವರು ಶಿಕ್ಷಕರಾಗಿ ಕೂಡ ಬೋಧನೆಯನ್ನು ಮಾಡ್ತಾರೆ. ಇವರು ಎಜುಕೇಷನ್ ಮುಗಿದ ಮೇಲೆ ಇದು ಮೊದಲನೇ ಕೆಲಸ ಅವ್ರದ್ದು, ಬೋಧನೆ ಮಾಡೋದು, ಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಅಂದರೆ ಅವರು ಹೇಳೋದು ಬರೀ ಅರ್ಥಶಾಸ್ತ್ರ ಬೋಧನೆಯನ್ನು ಮಾಡ್ತಾಯಿದ್ರು ಕೆಲವು ದಿನಗಳ ಕಾಲ, ಅಂದರೆ ಅದು ಸ್ಟಾರ್ಟಿಂಗ್. ಇವರು ದೆಲ್ಲಿ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗೆ 1966ರಿಂದ 68ರವರೆಗೂ ಯೂನಿವರ್ಸಿಟಿಯ ನೇಷನ್ ಸಾರಿ ವಿಶ್ವಸಂಸ್ಥೆಯ ಯುನೈಟೆಡ್ ನೇಷನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ ಇವರು.
72ರಲ್ಲಿ ಮನಮೋಹನ್ ಸಿಂಗ್ ಅವ್ರನ್ನ ಆರ್ಥಿಕ ಸಲಹೆಗಾರರನ್ನಾಗಿ ನೇಮಕ ಮಾಡ್ತಾರೆ. ಆಗ ಇವರು ತುಂಬ ಅಂದರೆ ತುಂಬ, ಅಂದರೆ ಇವರಿಗೆ ಇದೊಂದು ಮುಖ್ಯವಾದ ಘಟ್ಟ ಅಂತ ಹೇಳ್ಬೋದು, ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಇಲ್ಲಿ ಇವರಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ. ತದನಂತರ ಇವರು ಫಿನಾನ್ಸ್ ಸೆಕ್ರೆಟ್ರಿ ಆಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. 1992ರಲ್ಲಿ RBI governor ಕೂಡ ಆಗ್ತಾರೆ ಮನಮೋಹನ್ ಸಿಂಗ್ ಅವರು. ಭಾರತದ ಅರ್ಥಶಾಸ್ತ್ರಜ್ಞ, ಆರ್ಥಿಕ ಸುಧಾರಕ, ಫೈನಾನ್ಸ್ ಕಮಿಷನ್ ಹಾಗೂ ಆಡಳಿತಗಾರ. 2004ರಿಂದ 2013 ಹಾಗೂ 14ವರೆಗೆ ಇವರು ಪ್ರೈಮ್ ಮಿನಿಸ್ಟರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಮೊದಲು ಇವರು ಮೇ ಅಂದರೆ 2004 ಮೇ 22ರಲ್ಲಿ ಮೊದಲ ಪ್ರಧಾನಮಂತ್ರಿಯಾಗಿ ನೇಮಕಗೊಳ್ತಾರೆ. ಹಾಗೆ ಸೆಕೆಂಡ್ ಟೈಮ್ ಕೂಡ ಇದೇ ರೀತಿ 2009 ಮೇ 22ರಲ್ಲಿ ಎರಡನೇ ಬಾರಿ ಪ್ರಧಾನಮಂತ್ರಿಯಾಗಿ ನೇಮಕಗೊಳ್ತಾರೆ. ಅದು 2014ರವರೆಗೆ ಕಾರ್ಯವನ್ನು ನಿರ್ವಹಿಸ್ತಾರೆ. ತದನಂತರ ನರೇಂದ್ರ ಮೋದಿಯವರು, ಮನಮೋಹನ್ ಸಿಂಗ್ ನಂತರ ನರೇಂದ್ರ ಮೋದಿಯವರು ನೇಮಕಗೊಳ್ತಾರೆ. ದೇಶದ 13ನೇ ಪ್ರಧಾನಮಂತ್ರಿಯಾಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. 14ನೆಯವರು ನರೇಂದ್ರ ಮೋದಿಯವರು, 13ನೆಯವರು ಮನಮೋಹನ್ ಸಿಂಗ್, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ, ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಕಾರ್ಯನ ನಿರ್ವಹಿಸಿದ್ದಾರೆ. 1991ರಲ್ಲಿ ಅವರು ರಾಜ್ಯಸಭೆ ಹುದ್ದೆಯನ್ನು ಅಲಂಕರಿಸ್ತಾರೆ. ಇದೇ ರೀತಿ ಅವರು 33 ವರ್ಷಗಳ ಕಾಲ ಇದೇ ಹುದ್ದೆನ ಮುಂದುವರಿಸ್ಕೊಂಡು ಬರ್ತಾ ಇರ್ತಾರೆ. ನಾವು ಇವತ್ತು ಆರ್ಥಿಕ ಪರಿಸ್ಥಿತಿ ಬಗ್ಗೆ ನಾವು ಹಿಂದುಳಿದಿದ್ದೀವಿ ಅಥವಾ ಮುಂದುವರೆದಿದ್ದೀವಿ ಅಥವಾ ನಾವು ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಇವತ್ತು ನಾವು ಈ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಇವತ್ತು ನಾವು ಮಾತಾಡ್ತಿದ್ದೀವಿ. ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಮುಂದುವರೆದಿದೆ ತುಂಬ ಅಂತ ಹೇಳೋದಾದರೆ ಅದು ಮನಮೋಹನ್ ಸಿಂಗ್ ಇಂದ ಮಾತ್ರ. ಆವತ್ತು ಆರ್ಥಿಕ ಪರಿಸ್ಥಿತಿ ತುಂಬ ಹಿಂದುಳಿದಾಗ ಅವತ್ತು ತುಂಬ ಏನಂತಾರೆ, ಅವರು ಮನಮೋಹನ್ ಸಿಂಗ್ ಈ ಹುದ್ದೆಯನ್ನು ಕೈ ಹಿಡಿದೇ ಇದ್ದಾಗ ನಾವು ಏನು ಮಾಡೋಕ್ಕಾಗದಿರೋಂಥ ಪರಿಸ್ಥಿತಿ ಇದ್ದಾಗ ಮನಮೋಹನ್ ಸಿಂಗ್ ಕೈ ಹಿಡಿದಿರಲಿಲ್ಲ ಅಂದರೆ ಇವತ್ತು ನಾವು ಆರ್ಥಿಕ ಪರಿಸ್ಥಿತಿ ಅಂತ ಹೇಳ್ಕೊಳ್ಳುವಂಥ ಸಂದರ್ಭನೇ ಬರ್ತಿರಲಿಲ್ಲ. ಈಗ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಇವತ್ತು ಹೇಳ್ಕೊಳ್ಳೋರು ಆವಾಗ ಹೇಳ್ಕೊಳ್ಳೋಕ್ಕೆ ಬರ್ತಿರಲಿಲ್ಲ. ಯಾಕಂದರೆ ಅಂಥ ಕಷ್ಟದ ಸಮಯದಲ್ಲಿ ಮನಮೋಹನ್ ಸಿಂಗ್ ಅವರು ಎಷ್ಟು ತಮ್ಮ ಚಾಣಾಕ್ಷತನದಿಂದ ಕಾರ್ಯವನ್ನು ತಮ್ಮ ಜವಾಬ್ದಾರಿಗೆ ತಗೊಂಡು ನಿರ್ವಹಿಸಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ತಪ್ಪಾಗೋದಿಲ್ಲ. ಆಗ ನರಸಿಂಹರಾವ್ ಅವರು ಈ ಮನಮೋಹನ್ ಸಿಂಗ್ ಅವರಿಗೆ ಒಂದು ಅಧಿಕಾರನ ಕೊಡ್ತಾರೆ. ಆಗ ಇವರು ಇಲ್ಲ ಆಗಲ್ಲ ಅಂತ ಹೇಳ್ದೇ ಅದನ್ನು ಸ್ವೀಕರಿಸ್ತಾರೆ. ಆಗ ಇವರು ಒಂದು ನಿರ್ಧಾರನ ಮಾಡ್ತಾರೆ ಮನಮೋಹನ್ ಸಿಂಗ್ ಅವರು. ಅದೇನಪ್ಪ ಅಂತಂದರೆ ಒಂದು ಪ್ಲ್ಯಾನ್ ಮಾಡ್ಕೋತಾರೆ. ಅವರೇ ಒಂದು ನಿರ್ಧಾರ ಮಾಡಿ ಒಂದು LPG ಅನ್ನೋದನ್ನು ಇದು ಮಾಡ್ತಾರೆ. ಅದು ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅಂಥೇಳಿ ಒಂದು ಈ LPG ನಿರ್ಧಾರನ ತಗೊಂಡ ಮೇಲೆ ಒಂದು ಅದ್ಭುತವಾದ ಅವಕಾಶ, ನಮ್ಮ ಭಾರತ ಬೆಳೆಯೋದಕ್ಕೆ ಒಂದು ಅದ್ಭುತವಾದ ಅವಕಾಶ ಸಿಕ್ಕಂತಾಯಿತು. ಮನಮೋಹನ್ ಸಿಂಗ್ ಅವರಿಂದ ಒಂದು ಅದ್ಭುತವಾದ ಸಾಧನೆ ಅಂತ ಹೇಳಿದರೆ ತಪ್ಪಾಗಲ್ಲ ನಿಜವಾಗ್ಲೂ. ಅಷ್ಟರ ಮಟ್ಟಿಗೆ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು ಎಲ್ಲ ಅದು ಸುಧಾರಿಸ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಂತಾಯಿತು ಅಂತಲೇ ಹೇಳ್ಬೋದು. ನರೇಗಾ ಅನ್ನೋ ಯೋಜನೆ ತಂದವರು ಮನಮೋಹನ್ ಸಿಂಗ್. ಕ್ರಾಂತಿಕಾರಿ ಯೋಜನೆ, ಗ್ರಾಮೀಣ ಭಾಗಗಳಲ್ಲಿ ಉದ್ಯೋಗನ ರೂಪಿಸ್ಕೊಳ್ಳೋಕ್ಕೆ ಒಂದು ಯೋಜನೆಯನ್ನು ಮನಮೋಹನ್ ಸಿಂಗ್ ಅವರು ಶುರು ಮಾಡ್ತಾರೆ. ಅದು ಒಂದು ನಿಜವಾದ ಅದ್ಭುತವಾದ ಕೆಲಸ ಅಂತ ಹೇಳ್ಬೋದು. ಮತ್ತು ಆಹಾರ ಭದ್ರತಾ ಕಾಯ್ದೆ ಅನ್ನೋದು ಆ ಸಮಯದಲ್ಲಿ ನಿಜವಾಗ್ಲೂ ಯಾರಿಗೂ ಅಷ್ಟು ಇದು ಇರಲಿಲ್ಲ ಅಂತಲೇ ಹೇಳ್ಬೋದು. ಇವರು ಮನಮೋಹನ್ ಸಿಂಗ್ ಅವರು ಇದೊಂದು ಯೋಜನೆ ತಂದು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ, ಅದ್ಭುತವಾದ ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗೋದಿಲ್ಲ. ಈ ಪಡಿತರ ಚೀಟಿ ಅಂತ ಮಾಡ್ತಾರೆ, ಅದು ಕೂಡ ಈ ಮನಮೋಹನ್ ಸಿಂಗ್ ಅವರು ಮಾಡಿರೋದು. ಯಾಕಂದರೆ ಆಧಾರ್ ಕಾರ್ಡಲ್ಲಿ ಆಧಾರ್ ಈ ನಂಬರನ್ನು ಇದನ್ನು ಮಾಡಿರೋದು. ಈಗ ಈ ಆಧಾರ್ ನಂಬರ್ ಈಗ ನಮಗೆಲ್ಲ ಕಡೆ ಎಲ್ಲ ರೀತಿಯಲ್ಲೂ ಪ್ರತಿಯೊಂದು ಭಾಗದಲ್ಲೂ ವರ್ಕ್ ಆಗ್ತಿದೆ ಅಂದರೆ ಆ ಕಾರ್ಯವನ್ನು ಜಾರಿಗೆ ತಂದಂಥವ್ರು ಮನಮೋಹನ್ ಸಿಂಗ್ ಅವರು. ಈ RTI ಅನ್ನೋದು ಇದೆಯಲ್ಲ, ಭ್ರಷ್ಟಾಚಾರನ ನಾವು ಬಯಲಿಗೆಳಿತೀವಲ್ಲ, ಅದನ್ನು ಕೂಡ RTI ಅನ್ನೋದನ್ನು ಕೂಡ ಮನಮೋಹನ್ ಸಿಂಗ್ ಅವರೇ ಜಾರಿಗೆ ತಂದದ್ದು. ಮಾಹಿತಿ ಹಕ್ಕು ಕಾಯ್ದೆ, ಈಗ ನಾವು ಏನು ಪೊಲಿಟಿಷಿಯನ್ಸ್ಗೆ ಅಂಥವ್ರಿಗೆ ಇಂಥವ್ರಿಗೆ ಏನಾದ್ರು ನಡುಕ ಹುಟ್ಟಿಸೋದು ಅಂದರೆ ಅದು ಇಲ್ಲಿ ಇದೆ ಇದೆ ಅವರಿಗೆ ನಾವು ಚಳಿ ಬೀಳಿಸ್ತಾ ಇದ್ದೀವಿ ಅಂತಂದರೆ ಅದು ಮನಮೋಹನ್ ಸಿಂಗ್ ಅವರಿಂದ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಮಾನವ ಹಕ್ಕು ಕಾಯ್ದೆ RTE ಅನ್ನೋದನ್ನು ಬಡ ಮಕ್ಕಳಿಗೆ ಉಚಿತವಾದ ಎಜುಕೇಷನ್ ಪಡ್ಕೊಳ್ಳೋದಕ್ಕೆ, ರೈತ ಮಕ್ಕಳಿಗೆ ಉಚಿತವಾದ ಎಜುಕೇಷನ್ನ ಪಡ್ಕೊಳ್ಳೋದಕ್ಕೆ ಈ RTE ಅನ್ನೋದನ್ನು ಕೂಡ ಮನಮೋಹನ್ ಸಿಂಗ್ ಅವರು ಯೋಜನೆಯನ್ನು ರೂಪಿಸಿದ್ದು ಅಂತಲೇ ಹೇಳ್ಬೋದು. ಡೈರೆಕ್ಟು ಬೆನಿಫಿಟ್ ಟ್ರಾನ್ಸ್ಫರ್ ಅನ್ನೋದನ್ನು ಕೂಡ ಈ ಮನಮೋಹನ್ ಸಿಂಗ್ ಅವರೇ ಜಾರಿಗೆ ತಂದವರು. ಯಾಕಂದರೆ ಈಗ ಆವಾಗ ಬರೀ ಏನೋ 10 ರೂಪಾಯಿ 20 ರೂಪಾಯಿ ಇದು ಮಾಡಿದರೆ ಅದು ನಮಗೆ ಜನ್ರಿಗೆ ತಲುಪೋದು ಲಾಸ್ಟಿಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ತಲುಪಿ ನಮ್ಮ ಕೈಲಿ ಬಂದು ಸೇರೋದು 1 ರೂಪಾಯಿ ಆಗಿತ್ತು. ನಿಜ ಅಲ್ವಾ ಸ್ನೇಹಿತರೆ? ಅದಕ್ಕೆ ಡೈರೆಕ್ಟ್ ಟ್ರಾನ್ಸ್ಫರ್ ಇದನ್ನು ತಂದವರು ಮನಮೋಹನ್ ಸಿಂಗ್, ಜಾರಿಗೆ ತಂದವರು. ಆಗ ಜನಕ್ಕೆ, ರೈತರಿಗೆ ಎಲ್ರಿಗೂ ಒಂದು ತಕ್ಕ ಮಟ್ಟಿಗೆ ಅನುಕೂಲ ಆಗ್ತಾ ಬಂತಂತ ಹೇಳಿದರೆ ನಿಜವಾಗ್ಲೂ ತಪ್ಪಾಗೋದಿಲ್ಲ. ಕೃಷಿ ಮಾಲ, ಈ ಕೃಷಿ ಮಾಲ್ ಯೋಜನೆ ತಂದವರು ಅವರು. ಈ GDPನ ಇದು ಮಾಡಿದವರು ಅವರು, ಜಾರಿಗೆ ತಂದವರು ಅವರು. ಈ GDP ಹಾಗೂ 9ನೇ ಸ್ಥಾನದಲ್ಲಿದೆ ಅಂದರೆ ಅದಕ್ಕೆ ಮನಮೋಹನ್ ಸಿಂಗ್ ಅವರು ಕಾರಣ ಅಂತ ಹೇಳಿದರೆ ನಿಜವಾಗ್ಲೂ ತಪ್ಪಿಲ್ಲ. ಮನಮೋಹನ್ ಸಿಂಗ್ ಏನು ಪ್ರಧಾನಮಂತ್ರಿ ಆಗಿದ್ದರು ಅಂತ ಏನಿತ್ತೋ ಅದ್ರ ಹಿಂದೆ ಸೋನಿಯಾ ಗಾಂಧಿ ಹಿಂದೆ ನಿಂತು ನಡೆಸ್ತಾ ಇದ್ದರು ಅನ್ನೋದು ಕೂಡ ಅಷ್ಟೇ ಸತ್ಯ ಅನ್ನೋ ಮಾತು ಎಲ್ಲ ಕಡೆಯಿಂದಲೂ ಕೇಳಿ ಬರ್ತಿತ್ತು ಆಗ ಅನ್ನೋದು ಕೂಡ ಅಷ್ಟೇ ನಿಜ ಸ್ನೇಹಿತರೆ. ಅವರು 10-14 ವರ್ಷಗಳ ಕಾಲ ಪ್ರಧಾನಮಂತ್ರಿ ಆದರೂ ಕೂಡ ಅವರು ತಮ್ಮ ಕೈಯಲ್ಲಿ ಯಾವುದೂ ಇರಲಿಲ್ಲ. ಹಿಂದೆ ನಿಂತು ಸೋನಿಯಾ ಗಾಂಧಿ ಎಲ್ಲನೂ ಕಾರ್ಯವನ್ನು ನಿರ್ವಹಿಸ್ತಿದ್ರು ಅನ್ನೋದು ಎಲ್ಲರ ಮಾತು. ಬಟ್ ಇವರು ಕೂಡ ಅಷ್ಟು ಧೈರ್ಯ ಇರಲಿಲ್ವಂತೆ ಮನಮೋಹನ್ ಸಿಂಗ್ ಅವರಿಗೆ. ಅಷ್ಟು ಕೆಲಸವನ್ನು ಸೋನಿಯಾ ಗಾಂಧಿಯವರು ಮಾಡ್ತಾಯಿದ್ರು. ಅಷ್ಟು ಮನಮೋಹನ್ ಸಿಂಗ್ ಅವರಿಗೆ ಸರಿಯಾಗಿ ಅಷ್ಟು ಮರ್ಯಾದೆ ಕೂಡ ಕೊಡ್ತಾ ಇರಲಿಲ್ಲಂತೆ. ಆದರೂ ಇಂಥ ನೆಗೆಟಿವ್ ಅಂಶಗಳಲ್ಲೂ ಕೂಡ ಕೆಲವೊಂದಷ್ಟು ಸಾಧನೆಗಳನ್ನು ಮಾಡಿದಾರಲ್ಲ, ಅದಕ್ಕೆ ನಾವು ಅಪ್ರಿಸಿಯೇಟ್ ಮಾಡಲೇಬೇಕು ನಿಜವಾಗ್ಲೂ. ಸೋನಿಯಾ ಗಾಂಧಿಯವರು ಎಲ್ಲ ತಪ್ಪನ್ನು ಮಾಡಿ ಅಥವಾ ಅದನ್ನು ಈ ಮನಮೋಹನ್ ಸಿಂಗ್ ತಲೆಗೆ ಕಟ್ಟಿರೋದು ಅವರಿಗೆ ತುಂಬ ಅಂದರೆ ತುಂಬ ಈ ಹೀಯಾಳಿಕೆಗಳು ತುಂಬ ಬರ್ತವೆ. ಆದರೂ ಕೂಡ ಅವನ್ನೆಲ್ಲ ಸ್ವೀಕರಿಸಿ ಕೆಲವೊಂದು ಸಾಧನೆಗಳನ್ನು, ಪಾಸಿಟಿವ್ ಸಾಧನೆಗಳನ್ನು ಮಾಡಿದಾರಲ್ಲ, ಅದಕ್ಕೆ ಅದಕ್ಕಾದರೂ ನಾವು ಅವ್ರಿಗೆ ಶ್ಲಾಘಿಸಲೇಬೇಕು ನಿಜವಾಗ್ಲೂ. ಈ ಅಮೇರಿಕ ಮತ್ತು ಭಾರತ ಒಂದು ತಕ್ಕ ಮಟ್ಟಿಗೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಆಗಿನ ಮನಮೋಹನ್ ಸಿಂಗ್ ಆಗಿದ್ದರು. ಯಾಕಂದರೆ ಅಷ್ಟು ಕೆಟ್ಟದಾಗಿ ಹೀಯಾಳಿಕೆ ಅದು ಇದು ಎಲ್ಲ ಬಂತು, ಕೆಲವೊಂದು ಎಲ್ಲ ಹಗರಣಗಳು ಅದು ಇದು ಎಲ್ಲ ಬಂದರೂ ಕೂಡ ಈ ಅಮೇರಿಕಾ ಭಾರತ ಒಂದು ಫ್ರೆಂಡ್ಶಿಪ್ ಒಪ್ಪಂದನ ಮಾಡಿಕೊಂಡಿದ್ದು ಇದೇ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದು ಇಂದ ಅಂತ ಹೇಳಿದ್ರೆ ನಿಜ ತಪ್ಪಿಲ್ಲ. ಬಟ್ ಕೆಲವೊಂದು ಹಗರಣಗಳು ಅದು ಇದು ಏನೇನೋ ಆಯಿತು ಅಂತ ಹೇಳಿದ್ರು ಕೂಡ ಇದಿಷ್ಟು ಪಾಸಿಟಿವ್ ಅಂಶಗಳು ಇದೆಯಲ್ಲ, ನಮಗೆ ಅಷ್ಟು ಸಾಕು. ಯಾಕಂದರೆ ನೆಗೆಟಿವ್ನ ನಾವು ಜಾಸ್ತಿ ಹೊತ್ತು ತೋರಿಸ್ತಾ ಇದ್ದರೆ ನಾವು ಏನೂ ಅಚೀವ್ ಮಾಡೋಕ್ಕಾಗೋದಿಲ್ಲ. ಮತ್ತು ತಿಳ್ಕೊಳ್ಳೋದಕ್ಕೆ ಹಿಂದೆ ತಿಳಿದುಕೊಳ್ಳುವಂಥ ಯುವಕರಿಗೆ ನಾವು ಜಾಸ್ತಿ ನೆಗೆಟಿವ್ನ ಎತ್ತಿ ತೋರಿಸೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದರೆ ಪಾಸಿಟಿವ್ ಏನು ಮಾಡಿದಾರೋ ಅದನ್ನು ಹೇಳೋದ್ರಲ್ಲಿ.
ಸಾರಿ ಫ್ರೆಂಡ್ಸ್, ಈ ನೀವು ಯುವಕರಿಗೆ ನಾವು ನೆಗೆಟಿವ್ ಎತ್ತಿಕೊಡೋದಕ್ಕಿಂತ ಪಾಸಿಟಿವ್ ಇದು ಮಾಡಿದ್ರೆ ಒಂದು ಪ್ಲಸ್ ಪಾಯಿಂಟ್ ಆಗಿ ನಾವು ಪಾಸಿಟಿವನ್ನು ತೋರಿಸ್ಬೇಕೇ ಹೊರತು ನೆಗೆಟಿವ್ನ ಸೈಡಿಗೆ ಬಿಡೋದು ತುಂಬ ಉತ್ತಮ ಅಂತ ಹೇಳ್ತಾ, ಇವರು ಕಾಂಗ್ರೆಸ್ ಪಾರ್ಟಿ ತುಂಬ ಕಾಂಗ್ರೆಸ್ಗೆ ಸೇರ್ಪಡೆಯಾದವರು. ಇಲ್ಲಿ ನಾನು BJP Congress ಅಂತೇಳಿ ನಾನು ವಿರೋಧ ಅದು ಇದು ಅಂತ ಏನು ಮಾಡ್ತಾಯಿಲ್ಲ. ಜಸ್ಟ್ ಮನಮೋಹನ್ ಸಿಂಗರ ಬಗ್ಗೆ ಜಸ್ಟ್ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ದೀನಿ. ನಾವು ಯಾವ ಆ ಪಕ್ಷ ಈ ಪಕ್ಷ ಅಂತೇಳಿ ನಾನು ಯಾವುದೇ ಕಾರಣಕ್ಕೂ ಮೆನ್ಷನ್ ಮಾಡ್ತಿಲ್ಲ. ಇವರಿಗೆ 10 ಹಲವಾರು ಪ್ರಶಸ್ತಿಗಳು ಕೂಡ ಸಿಕ್ಕಿದಂತೆ. ಪದ್ಮಭೂಷಣ ಪ್ರಶಸ್ತಿ ಆಗಿರ್ಬೋದು, ಪದ್ಮವಿಭೂಷಣ 1987ರಲ್ಲಿ ಅದು ಸೇರಿದಂತೆ ಡಾಕ್ಟರ್ ಜವಾಹರ್ಲಾಲ್ ನೆಹರು ಶತಮಾನೋತ್ಸವ ಪ್ರಶಸ್ತಿಯನ್ನು ಇವರಿಗೆ ನೀಡಿದ್ದಾರೆ. ಮತ್ತು 1995ನಲ್ಲಿ ಹಣಕಾಸು ಸಚಿವರಿಗೆ ನೀಡುವ ಇದು ಸಲಹೆ ನೀಡ್ತಿದ್ರಲ್ಲ, ಅದಕ್ಕೂ ಕೂಡ ಇವರಿಗೆ ಒಂದು ಪ್ರಶಸ್ತಿಯನ್ನು ನೀಡಲಾಗಿದೆ. 1993ರಿಂದ 1994 ಹಣಕಾಸು ಸಚಿವರಿಗೆ ನೀಡುವ ಯೂರೋ ಹಣ ಪ್ರಶಸ್ತಿ. ಅವರು ಮೊದಲು ಓದಿದ್ರಲ್ಲ ಕೇಂಬ್ರಿಡ್ಜ್ ಸಂಸ್ಥೆಯಲ್ಲಿ, ಅಲ್ಲಿ 1993ಯಲ್ಲಿ ಇವರಿಗೆ ಅಡಮ್ ಈಸ್ಟ್ ಬಹುಮಾನ ಅಲ್ಲಿ ಕೂಡ ಇವರಿಗೆ ಸಿಕ್ಕಿದೆ. ಇವರು ಎಲ್ಲೆಲ್ಲಿ ಯಾವ್ಯಾವ ಕಾಲೇಜಲ್ಲಿ ಓದಿದಾರೋ ಅವ್ರಿಗೂ ಅಲ್ಲಿ ಕೂಡ ಇವರಿಗೂ ಅತ್ಯುತ್ತಮ ಪ್ರಶಸ್ತಿಗಳು ತುಂಬ 10 ಹಲವಾರು ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದೆ ಸ್ನೇಹಿತರೆ. ಒಂದೊಂದು ಒಂದೊಂದು ಹೇಳ್ಕೊಂಡೋದ್ರೆ ಇದು, ಬಟ್ಟು ಅವ್ರು ಎಲ್ಲೆಲ್ಲಿ ಓದಿದಾರೋ ಏನು ಕೆಲಸ ಮಾಡಿದಾರೋ ಅಲ್ಲಲ್ಲೆಲ್ಲ ಅವರಿಗೆ ಒಳ್ಳೊಳ್ಳೆ ಬಹುಮಾನ, ಒಳ್ಳೊಳ್ಳೆ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದೆ. ಇವತ್ತು ಅವರು ಡಿಸೆಂಬರ್ 26, 2024 ಗುರುವಾರ ಅವರು ಮರಣವನ್ನು ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ, ಅವರ ಮನೆಯವರ, ಅವರ ಕುಟುಂಬದ ಸದಸ್ಯರಿಗೆ ಶಾಂತಿಯ ನೆಮ್ಮದಿ ಶಾಂತಿ ಸಿಗಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ ಸ್ನೇಹಿತರೆ.